ತ್ರಿಭುವನ ಜನನಿ ಜಗನ್ಮೋಹಿನಿ, ತ್ರಿಭುವನ ಜನನಿ ಜಗನ್ಮೋಹಿನಿ, ಅಭಯ ಪ್ರದಾಯಿನಿ ಪಾವನಿ ಪಾಹಿ ಮಾಂ, ಅಭಯ ಪ್ರದಾಯಿನಿ ಪಾವನಿ ಪಾಹಿ ಮಾಂ, ತ್ರಿಭುವನ ಜನನಿ ಜಗನ್ಮೋಹಿನಿ.
ಮಾತೆ ವೀರಗಣೇಶೆ ಸುರನರ ಪೂಜಿತೆ. ಅಮ್ಮ ಭವಾನಿ, ಸದಾ ಕಾಲದಲ್ಲಿ ಸತ್ಯ ಧರ್ಮವನ್ನೇ ಪಾಲಿಸುತ್ತಾ ಪತಿ ಸೇವೆಯನ್ನು ಮಾಡುತ್ತಾ ಪ್ರಜೆಗಳಿಗೆ ಸುಭಿಕ್ಷೆಯನ್ನು ನೀಡೆಂದು ನಿನ್ನ ಪಾದವನ್ನು ಬೇಡುತ್ತೇನೆ. ಯಾವಾಗಲೂ ನನ್ನ ಕಾಂತೆಗೆ ನನಗೂ ಪ್ರಜೆಯ ಪರಿವಾರಕ್ಕೂ ಯಾವ ಕುಂದು ಕೊರತೆಯೂ ಬಾರದಂತೆ ಕಾಪಾಡಬೇಕೆಂದು ಬೇಡಿಕೊಳ್ಳುವ ಮಾತು ಇದು ನಮಸ್ಕರಿಸಿ ಬೇಡುವೆ. ಪೂಜಾ ವೇಳೆಗೆ ಬರುತ್ತಿದ್ದ ನನ್ನ ಸ್ವಾಮಿ ಇನ್ನು ಬಾರದಿರಲು ಕಾರಣವೇನು? ಪ್ರಾಣೇಶ್ವರ, ಇದೋ ನಿಮ್ಮ ಪಾದಗಳಿಗೆ ನಮಸ್ಕರಿಸುವೆ ಸ್ವಾಮಿ.
ಪ್ರಿಯೆ, ನಿನಗೆ ಮಂಗಳವಾಗಲಿ.
ಸ್ವಾಮಿ, ನನ್ನನ್ನು ಇಷ್ಟು ಜಾಗೃತಿಯಾಗಿ ಕರೆಸಿದ ಕಾರಣವೇನು?
ಪ್ರಿಯೆ, ನಿನ್ನ ರೂಪು ಲಾವಣ್ಯವು ವರ್ಣಿಸಲು ಅಸಾಧ್ಯ.
ಪರಮ ಪೂಜಾ ಫಲವಿದಂತೋ, ಪರಮ ಪೂಜಾ ಫಲವಿದಂತೋ ಹರುಷದಿಂದ ದೊರೆತಿದೆ ನವಮೋಹನಾಂಗ ಪ್ರೇಮದಿಂದ ಪೂಜಿಸುವೆನು ನವಸುಂದರ ತಾರ ಪ್ರೇಮದಿಂದ.
ನೀವೇ ದೈವ ಪ್ರಾಣೇಶ್ವರ, ನೀವೇ ಗುರುವು, ನೀವೇ ದೈವ, ನೀವೇ ಗತಿಯು, ನೀವೇ ಮತಿಯು. ನವಮೋಹನಾಂಗ ಪ್ರೇಮದಿಂದ ಪೂಜಿಸುವೆನು. ನವ ಸುಂದರ ಕಾರ ಪ್ರೇಮದಿಂದ ಪೂಜಿಸುವೆನು.
ಪ್ರಿಯೆ,
ನಿಮ್ಮನ್ನು ನೋಡಿದರೆ ಆ ಪರಮೇಶ್ವರನನ್ನೇ ನೋಡಿದಷ್ಟು ಆನಂದವಾಗುವುದು. ನಿಮ್ಮ ದಯದಿಂದ ಸತ್ಯ ಧರ್ಮವನ್ನು ಪಾಲಿಸುತ್ತಾ ನಿತ್ಯವೂ ಆ ಶ್ರೀಹರಿಯನ್ನು ಧ್ಯಾನಿಸುತ್ತಾ ಕಾಲ ಕಳೆಯುತ್ತಿರು. ಇನ್ನು ಮುಂದಿನ ಸಮಾಚಾರವನ್ನು ತಿಳಿಸಿ.
ವನಜಾಕ್ಷಿ ನೋಡೆ ಜೀವನ,
ಸ್ವಾಮಿ,
ವನಜಾಕ್ಷಿ ನೋಡೆ ಜೀವನ, ಘನವಾದ ಪುಷ್ಪಾದ, ಘನವಾದ ಪುಷ್ಪಾದ ತೋರೋ ತಿರುವದೆ ವನಜಾಕ್ಷಿ ನೋಡೆ ಜೀವನ.
ಸ್ವಾಮಿ,
ಸಾರಸ ನೇತ್ರಿ ಸರಸ ಮುಖಿಯೇ,
ಸ್ವಾಮಿ,
ಸಾರಸ ನೇತ್ರಿ ಸರಸ ಮುಖಿಯೇ, ಪರಿ ಪರಿಯಿಂದಲೇ ಕರೆಯುವೆ ನಾವು. ಕರುಣೆ ಮಳೆಯೇ ಕರವ ಪಿಡಿದು, ಕರುಣೆ ಮಳೆಯೇ ಕರವ ಪಿಡಿದು, ಕರುಣೆ ಮಳೆಯೇ ಕರವ ಪಿಡಿದು, ವನಜಾಕ್ಷಿ ನೋಡೆ ಜೀವನ. ಘನವಾದ ಪುಷ್ಪಾದ, ಘನವಾದ ಪುಷ್ಪಾದ ತೋರೋ ತಿರುವದೆ ವನಜಾಕ್ಷಿ ನೋಡೆ ಜೀವನ.
ಸ್ವಾಮಿ,
ಪ್ರಿಯೆ, ಈ ವನವನ್ನು ನೋಡಿದೀಯಾ? ಎಷ್ಟು ಸುಂದರವಾಗಿರುವುದು.
ನೋಡಿದನು ಸ್ವಾಮಿ, ಬಹಳ ಮನೋಹರವಾಗಿ. ಏನಿ ವನದ ಸೊಬಗು ಇಂದು ಶೋಭಿಸುವುದು, ಏನಿ ವನದ ಸೊಬಗು ಇಂದು ಶೋಭಿಸುವುದು. ಮಾಮರವೋ ಕೋಗಿಲೆಯೋ ಸ್ವಾಮಿ, ಪ್ರಾಣೇಶ್ವರ, ಮಾಮರವೋ ಕೋಗಿಲೆಯೋ ಕವಿಶಿಲ್ಪ ಕಲೆಯ ಶೃಂಗಾರವು, ಮಧುಮಾಸವೋ ಗೀತವು, ಏನಿ ವನದ ಸೊಬಗು ಇಂದು ಶೋಭಿಸುವುದು.
ಪ್ರಿಯೆ,
ಸ್ವಾಮಿ,
ಪ್ರಿಯೆ,
ಅತ್ತ ನೋಡಿ ಸ್ವಾಮಿ, ಆ ಶಂಕರ.
ಹೌದು ಪ್ರಿಯೆ.
ವರ್ಣಿಸ್ತಾ ಇರುವುದು.
ಹೌದು
ದುಂಬಿಯ ಝೇಂಕಾರನಾದವು ಇಂಪಾದ ಸಂಗೀತ ತಂದಿದೆ. ಸ್ವಾಮಿ,
ಪ್ರಿಯೆ,
ದುಂಬಿಯ ಝೇಂಕಾರನಾದವು ಇಂಪಾದ ಸಂಗೀತ ತಂದಿದೆ. ಅರಳಿದ ಪರಿಮಳ ಹೂಗಳು ತಂಪಾದ ಸಂಗೀತ ತಂದಿದೆ. ಹಲಸು ಮಾವು ನೇರಳೆ ಸ್ವಾಮಿ,
ಪ್ರಿಯೆ,
ಹಲಸು ಮಾವು ನೇರಳೆ ದ್ರಾಕ್ಷಿಗಳು, ಹಸನಾದ ರಸಬಾಳೆ ಹಣ್ಣುಗಳು
ಪ್ರಿಯೆ,
ಏನಿ ವರದಾನ, ಹಸನಾದ ರಸಬಾಳೆ ಹಣ್ಣುಗಳು ಏನಿ ವರದಾನ, ಏನಿ ವನದ ಸೊಬಗು ಏನಿ ವನದ ಸೊಬಗು. ಸ್ವಾಮಿ, ಅತ್ತ ನೋಡಿ, ಈಗ ತಾನೇ ಅರಳಿ ಆ ಮಲ್ಲಿಗೆ ಪುಷ್ಪವು ಎಷ್ಟು ಘಮಘಮಿಸುತ್ತಿರುವುದು.
ಪ್ರಿಯೆ,
ಇತ್ತ ನೋಡಿ ಸ್ವಾಮಿ, ತಿಳಿ ನೀರಿನ ಕೊಳದಿಂದ ಕೂಡಿರುವ ಆ ಕಮಲವನ್ನು ನೋಡಿ ಎಷ್ಟು ಮಧುರವಾಗಿ ಹರಳಿ ನಿಂತಿದೆ.
ಹೌದು ಪ್ರಿಯೆ, ಹೌದು ಪ್ರಿಯೆ, ಬಹಳ ಚೆನ್ನಾಗಿರುವುದು.
ಇಂತಹ ಸಂತೋಷದಲ್ಲಿ ಮೈ ಮರೆತು ಹಾಡುವ ಅಮಲವಾಗುತ್ತಿರುವುದು ಸ್ವಾಮಿ. ಮನದೆನೆಯ ನೆನೆಲ್ಲ ಎನ್ನ ಮನದೆನೆಯ ನೆನೆಲ್ಲ, ಮನದೆನೆಯ ನೆನೆಲ್ಲ ಎನ್ನ ಮನದೆನೆಯ ನೆನೆಲ್ಲ, ವಿನಯದಲ್ಲಿ ಜೊತೆ ಸೇರಿ, ವಿನಯದಲ್ಲಿ ಜೊತೆ ಸೇರಿ ಮಾಡುವ ಮಾರ ಮನದೆನೆಯ ನೆನೆಲ್ಲ ಎನ್ನ ಮನದೆನೆಯ ನೆನೆಲ್ಲ. ಸ್ವಾಮಿ,
ಪ್ರಿಯೆ,
ಸ್ವಾಮಿ,
ಪ್ರಿಯೆ,
ನಯನ ಮನೋಹರ ನವಗುಣವಲ್ಲ, ನಯನ ಮನೋಹರ ನವಗುಣದಿಂದ ಅನಂತ ಸುಂದರ ವಿನೋದದಿಂದ ಸ್ವಾಮಿ,
ಪ್ರಿಯೆ,
ಅನಂತ ಸುಂದರ ವಿನೋದದಿಂದ ನಾವಾಡುವ ಮನದಿ ಮನದಿ ಸ್ವಾಮಿ,
ಪ್ರಿಯೆ,
ವನಾಂತರ ಮುಗಿಸಿದಾಯ್ತು. ಇನ್ನು ಮುಂದೆ ಹೋಗೋಣ ಸ್ವಾಮಿ.
ಆಗಲಿ ಪ್ರಿಯೆ. ನೋಡಾಲೋ ಆನಂದ, ನೋಡಾಲೋ ಆನಂದ, ಬಹು ಚಂದದಿಂದ ಎಂತೋ ತೋರ್ಪೋದಿ ಸರೋವರ. ಪ್ರಿಯೆ, ವರ ತುಂಬಿಗಾಳ ಸಿರಿ ಜಂತರಿಸಿ. ಪ್ರಿಯೆ,
ಹೌದು ಹೌದು.
ವರ ತುಂಬಿಗಾಳ ಸಿರಿ ಜಂತರಿಸಿ ಸರಸ ಪಕ್ಷಿಗಳು, ಸರಸ ಪಕ್ಷಿಗಳು ಸಾರಿ ತೋರ್ಪೋದೀಗ ಎಂತೋ ತೋರ್ಪೋದಿ ಸರೋವರ. ನೋಡಾಲು ಆನಂದ, ನೋಡಾಲು ಆನಂದ, ಬಹು ಚಂದದಿಂದ ಎಂತೋ ತೋರ್ಪೋದಿ ಸರೋವರ. ವರ ತುಂಬಿಗಾಳ ಸಿರಿ ಜಂತರಿಸಿ. ಪ್ರಿಯೆ, ವರ ತುಂಬಿಗಾಳ ಸಿರಿ ಜಂತರಿಸಿ ಸರಸ ಪಕ್ಷಿಗಳು, ಪ್ರಿಯೆ, ಸರಸ ಪಕ್ಷಿಗಳು ಸಾರಿ ತೋರ್ಪೋದೀಗ ಎಂತೋ ತೋರ್ಪೋದಿ ಸರೋವರ. ನೋಡಾಲು ಆನಂದ, ನೋಡಾಲು ಆನಂದ, ಬಹು ಚಂದದಿಂದ ಎಂತೋ ತೋರ್ಪೋದಿ ಸರೋವರ. ಪ್ರಿಯೆ, ಈ ಸರೋವರವನ್ನು ನೋಡಿದೀಯಾ?
ಸ್ವಾಮಿ, ನೋಡಿದರೆ ಸ್ವಾಮಿ.
ಎಷ್ಟು ಇಂಪಾಗಿರುವುದು.
ಹೌದು,
ಇದರಲ್ಲಿ ಮುಖಮುದ್ರಾದಿಗಳನ್ನು ತೀರಿಸಿ ಅನಂತರ ನಗರ ಪ್ರವೇಶ ಮಾಡೋಣ.
ಹಾಗೆ ಹಾಗೆ ಇದರಲ್ಲಿ ಮುಖ ಸ್ನಾನಾದಿಗಳನ್ನು ತೀರಿಸಿ ಅನಂತರ ಆ ಗಂಗಾದೇವಿಯನ್ನು ಪ್ರಾರ್ಥಿಸಿ ನಂತರ ಅರಮನೆಗೆ ಹೋಗೋಣ ಸ್ವಾಮಿ.
ಅರುಣರಾಣಿ ಗಂಗಾದೇವಿ, ಅರುಣರಾಣಿ ಗಂಗಾದೇವಿ, ಅರುಣರಾಣಿ ಗಂಗಾದೇವಿ, ಪರಮ ಭರಿತೆ ನಿರುತ ಮಾತೆ ಗಂಗಾದೇವಿ. ಪಾಲಿಸೋ ಯಮ್ಮನಿಗ ಗಂಗಾದೇವಿ, ಪಾಲಿಸೋ ಯಮ್ಮನಿಗ ಗಂಗಾದೇವಿ. ಅರುಣರಾಣಿ ಗಂಗಾದೇವಿ, ಪರಮ ಭರಿತೆ ನಿರುತ ಮಾತೆ ಗಂಗಾದೇವಿ. ಪ್ರೇಮದಿಂದ ಪೂಜಿಪೇವೋ, ಪ್ರೇಮದಿಂದ ಪೂಜಿಪೇವೋ ಹೇ ಗಂಗಾದೇವಿ. ಅರುಣರಾಣಿ ಗಂಗಾದೇವಿ, ಪರಮ ಭರಿತೆ ನಿರುತ ಮಾತೆ ಹೇ ಗಂಗಾದೇವಿ. ಅರುಣಾದೇವಿ, ಗಂಗಾದೇವಿ, ನಿಮ್ಮಲ್ಲಿ ಅತಿ ಭಕ್ತಿಯಿಂದ ವಂದಿಸುವೆವು, ನಮ್ಮನ್ನು ಕಾಪಾಡು ತಾಯಿ.
ಜಗನ್ಮಾತೆಯಾದ ಭವಾನಿ, ನಿಮ್ಮಲ್ಲಿ ಮುಖಮರ್ದನಾದಿಯನ್ನು ತೀರಿಸಿಕೊಂಡು ನಿನ್ನನ್ನು ಅತಿ ಭಕ್ತಿಯಿಂದ ಪೂಜಿಸಿದೆವು. ನಮ್ಮನ್ನು ಕಾಪಾಡು ಕಾಪಾಡು.
ಗಡಗಡನೆ ನಡುಗುವುದು ಒಳಗೆ ಕೈ ಕಾಲುಗಳು, ಗಡಗಡನೆ ನಡುಗುವುದು ಒಳಗೆ ಕೈ ಕಾಲುಗಳು. ಕುರಿಕರಡಿ ಸಿಂಹಗಳು ಕಡವೆ ಕಾರಂಜಿಗಳು, ಕುರಿಕರಡಿ ಸಿಂಹಗಳು ಕಡವೆ ಕಾರಂಜಿಗಳು, ಅಲ್ಲಲ್ಲಿ ಅಲ್ಲಲ್ಲೇ ನೆಲೆಸಿರುವ
ಸ್ವಾಮಿ ಬುದ್ಧಿ, ಆಗಿರುವ ಸ್ಥಳದಲ್ಲಿ ಆ ಕಂಡಿಗಳು, ಆ ಆಲೆಗಳು ನೋಡಿದರೆ ಭಯವಾಗುತ್ತದೆ ಬುದ್ಧಿ. ನೀವು ಖಂಡಿತವಾಗಿ ಬರಲೇಬೇಕು.
ಬೇಡದೆ, ದುಷ್ಟಮೃಗಗಳ ಒಡಟಾಟದಿಂದ ಬಹಳವಾಗಿ ಬಳಲಿರುವಿರಿ. ನೀವು ಹೆದರಬೇಡಿರಿ. ನಾಳೆ ಅರುಣೋದಯಕ್ಕೆ ಸರಿಯಾಗಿ ಬೇಟಕ್ಕೆ ಬರುವೆನು. ನೀವು ಆಯುಧಗಳ ಸಮೇತವಾಗಿರುವರಾಗಿ.
ಮಹಾರಾಜ ಆಜ್ಞೆ ಆಗ್ಲಿ.
ಸ್ವಾಮಿ, ಬೇಟೆಗೆ ನಾನು ಸಹ ಬರುವೆನು.
ಪ್ರಿಯೆ, ಪ್ರಿಯೆ, ಅಘೋರವಾದ ಮೃಗಗಳೂ ಇರುವುದು. ನೀನು ಕಂಡರೆ ಭಯಪಡುವೆ.
ಸ್ವಾಮಿ, ನೀವಿರುವಲ್ಲಿ ನನಗೆ ಭಯವೆಂದರೆ ಏನು? ಆದ್ದರಿಂದ ನಿಮ್ಮೊಡನೆ ಬೇಟೆಗಾಗಿ ನಾನು ಸಹ ಬರುವೆನು ಸ್ವಾಮಿ.
ಕೊಲ್ಲದೆ ಬಿಡೇನೋ, ನಿಲ್ಲದೆ ಹೋದರೆ ಕೊಲ್ಲದೆ ಬಿಡೇನೋ, ಕಲ್ಲ ಮೂರ್ಖವೇ ನಿನ್ನ ಕೊಲ್ಲದ ಮುರಿದೇನೋ, ಕಲ್ಲ ಮೂರ್ಖವೇ ನಿನ್ನ ಕೊಲ್ಲದ ಮುರಿದೇನೋ, ನಿಲ್ಲದೆ ನಿಲ್ಲದೆ ಕುಲ್ಲ ಮೂರ್ಖವೇ ನೀನು ಎಲ್ಲಿಗೆ ಹೋಗುವೆ, ಕೊಲ್ಲದೆ ಬಿಡೇನೋ, ನಿಲ್ಲದೆ ನಿಲ್ಲದೆ. ಶ್ರೀ ದುಷ್ಟಮೃಗವೇ, ನಿನ್ನನ್ನು ಈಗಲೇ ಕೊಲ್ಲುವೆನು. ಕುಲೇಂದ್ರರೇ, ದುಷ್ಟಮೃಗಗಳನ್ನು ಕೊಂದು ನಿಮ್ಮ ಬಯಕೆಗಳನ್ನು ಹೋಗಲಾಡಿಸಿರುವೆನು. ಇನ್ನು ನೀವು ಧೈರ್ಯದಿಂದ ಇರುವರಾಗಿ.
ಮಹಾರಾಜನ ಆಜ್ಞೆ ಆಗ್ಲಿ.
ದುಷ್ಟಮೃಗಗಳ ಒಡಟಾಟದಿಂದ ಬಹಳ ಆಯಾಸವಾಗಿರುವುದು. ಇಲ್ಲಿ ತಂಗಾಳಿ ಬೀಸಿರುವುದು.
ಹೌದು ಸ್ವಾಮಿ.
ಸ್ವಲ್ಪ ವಿಶ್ರಾಂತಿ ಹೊಂದಿ ಅನಂತರ ನಗರ ಪ್ರವೇಶ ಮಾಡೋಣ.
ತಮ್ಮ ಆಜ್ಞೆಯಂತಾಗಲಿ ಸ್ವಾಮಿ.
ಪ್ರಿಯೆ, ನಿನ್ನ ತೊಡೆಯನ್ನು ನನಗೆ ತಲದಿಂಬಾಗಿ ಮಾಡಿಕೊಡುವಳಾಗು.
ತಮ್ಮ ಆಜ್ಞೆಯಂತಾಗಲಿ. ಈ ಬಿಲ್ಲು ಬಾಣವನ್ನು ಪಕ್ಕದಲ್ಲಿ ಇರಿಸಿ ನಂತರ ಪವಡಿಸರಾಯ ಸ್ವಾಮಿ.
ಆ ಪ್ರಿಯೇ,
ಸ್ವಾಮಿ, ಏಕೆ ಏನಾಯಿತು? ಏಕೆ ತೀರಿಕೊಂಡೇ ಇದ್ದೀರಲ್ಲ? ಕಾರಣವೇನು ಸ್ವಾಮಿ?
ಕನಸು ಕನವಲ್ಲವೋ ಕನಸು ಕನವಲ್ಲವೋ ಇದೇನು ಆಶ್ಚರ್ಯವೋ ನಾ ಕಾಣೆನೋ ರಮಣಿ.
ಪ್ರಾಣೇಶ್ವರ,
ಕನವಂಕಲವಲ್ಲಿಪುದೋ
ಪ್ರಾಣೇಶ್ವರ,
ಕನವಂಕಲವಲ್ಲಿಪುದೋ
ಏನಾಯ್ತು ಸ್ವಾಮಿ?
ಕಾಂತಿ ನಾನೇನೋ ಬೇಡುವೆ ನಿನಗೀಗ ಪ್ರಿಯಳೇ ಕಾಂತಿ. ಘೋರವಾದ ಸ್ವಪ್ನ ಕಂಡೆ, ಘೋರವಾದ ಸ್ವಪ್ನ ಕಂಡೆ ನಾರಿಮಣಿಯನು ಈಗ. ನಾರಿಮಣಿಯನು ಈಗ ಪಾರಿಜಾತ ಎಂಬನೀಗ. ಪಾರಿಜಾತ ಎಂಬನೀಗ ಯಾರಿಗೈಯನೋ ಕಾಂತಿ.
ನಾನೇನು ಬೇಡುವೆ ನಿನಗೀಗ ಪ್ರಿಯಳೇ ಕಾಂತಿ. ಇದು ವದನ ರೂಪುಯನಗೆ ಇದು ವದನ ರೂಪುಯನಗೆ ಹೋಗಿ ಪರರ ಸೇವೆ ಒಳಗೆ. ಹೋಗಿ ಪರರ ಸೇವೆ ಒಳಗೆ ನಾಗವೇಣಿನ ಇರುವಂತೆ ಕಾಣೆ ನಾನೇನು ಬೇಡುವೆ ನಿನಗೀಗ ಪ್ರಿಯಳೇ ಕಾಂತಿ.
ನೀನೇಕೆ ಚಿಂತಿಸುವೆ ಈ ಸ್ವಪ್ನ ಫಲಕ್ಕೆ?
ಸ್ವಾಮಿ,
ಪ್ರಿಯೆ, ಅಘೋರವಾದ ಸ್ವಪ್ನವನ್ನು ಕಂಡೆನು. ಅದರ ವಿವರವನ್ನು ಹೇಳುವುದಕ್ಕೆ ಭಯವಾಗುತ್ತದೆ.
ಹೇಳಿ ಸ್ವಾಮಿ, ಭಯಬೇಕೆ? ರಾಜಾದಿ ರಾಜನಾದ ನಿಮಗೆ ಭಯವೇ? ಹೇಳುವರಾಜ ಸ್ವಾಮಿ.
ನನ್ನ ಸಕಲ ಸಾಮ್ರಾಜ್ಯಗಳನ್ನು ಪುಷ್ಕರನಿಗೆ ಸೋತು ಪ್ರಿಯೆ, ಸಭೆಯಲ್ಲಿ ಖಿನ್ನನಾಗಿರುವಂತೆಯೂ ಇನ್ನು ಈ ರೂಪ ಕೆಟ್ಟು ಪರಾಯರಲ್ಲಿ ಸೇವಕನಾಗಿರುವಂತೆಯೂ, ಅಲ್ಲದೆ ಅಘೋರವಾದ ಅರಣ್ಯವನ್ನು ಸೇರಿ ಅರಣ್ಯದಲ್ಲಿ ಎಲ್ಲ ವಸ್ತ್ರಗಳನ್ನು ಪಕ್ಷಿಗಳು ಅಪಹರಿಸಲು ನಿನ್ನ ಸೀರೆ ಸೆರಗನ್ನು ಹರಿದು ಧರಿಸುವಂತೆಯೂ, ಅಂತಹ ಕಷ್ಟ ಕಾಲದಲ್ಲಿ ನೀನೊಂದು ಕಡೆ ನಾನೊಂದು ಕಡೆ ದಾರಿ ತಪ್ಪಿ ಹೋಗುವಂತೆ ಸ್ವಪ್ನವನ್ನು ಕಂಡೆನು ಪ್ರಿಯೆ.
ಸಾಮ್ರಾಜ್ಯವನ್ನು ಸ್ವಾಮಿ. ಸ್ವಾಮಿ,
ಇದಕ್ಕೆ ಏನು ಮಾಡುವುದು ಪ್ರಿಯೆ?
ಸ್ವಾಮಿ, ಚಿಂತಿಸಬೇಡಿ. ಈ ಸ್ವಪ್ನದ ಫಲಕ್ಕೆ ನಾವು ನಗರಕ್ಕೆ ಹೋಗಿ ಶಾಂತಿಯನ್ನು ಮಾಡಿಸೋಣ. ನಡೆಯ ಸ್ವಾಮಿ, ಚಿಂತಿಸದೆ ಧೈರ್ಯ ಮಾನಸರಾಗಿ ಬನ್ನಿ ಸ್ವಾಮಿ.